ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ ಪಾಕಿಸ್ತಾನ. ಏರ್ ಸ್ಟ್ರೈಕ್ನಲ್ಲಿ ಸುಮಾರು ಎಂಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಎಂಟು ಜನರಲ್ಲಿ ಐದು ಮಂದಿ ಅಫ್ಘಾನಿಸ್ತಾನದ ಕ್ರಿಕೆಟಿಗರು. ಅಲ್ಲಿ ಈಗ ತಾನೇ ಬೆಳೀತಾ ಇರುವಂತಹ ಕ್ರಿಕೆಟಿಗರನ್ನ ಪಾಕಿಸ್ತಾನದ ಏರ್ ಸ್ಟ್ರೈಕ್ ಬಲಿ ಪಡೆದಿದೆ. ಸೊ ಏನಾಯಿತು ಆ್ಯಕ್ಚುಲ್ ಆಗಿ, ಏನಿದು ಪ್ರಕರಣ, ಯಾಕೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಕಿತ್ತಾಡ್ತಾ ಇದೆ? ಈ ಬಿಕಾರಿ ಪಾಕಿಸ್ತಾನ ಯಾರನ್ನೂ ನೆಮ್ಮದಿಯಾಗಿ ಇರೋದಕ್ಕೆ ಯಾಕೆ ಬಿಡೋದಿಲ್ಲ? ಒಂದಷ್ಟು ವಿವರಗಳನ್ನು ನೋಡೋಣ. ಸೊ ನಿಮಗೆ ಗೊತ್ತಿದ್ರೆ ಕಳೆದ ಹತ್ತು ಹದಿನೈದು ದಿನಗಳಿಂದ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಬಾರ್ಡರ್ನಲ್ಲಿ ದೊಡ್ಡ ಸಂಘರ್ಷ ನಡೀತಾ ಇದೆ. ಒಂದು ಮಿನಿ ಯುದ್ಧವೇ ನಡೆದು ಹೋಯಿತು ಕಳೆದ ವಾರ. ಆ ಸಂದರ್ಭದಲ್ಲಿ ಸುಮಾರು ಮೂವತ್ತರಿಂದ ಐವತ್ತು ಮಂದಿ ಎರಡೂ ಕಡೆ ಸೈನಿಕರು ಸತ್ತು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ತಾಲಿಬಾನ್ ಸೈನಿಕರು ಮತ್ತು ಪಾಕಿಸ್ತಾನದ ಸೈನಿಕರು. ಆ ನಂತರ ಒಂದು ಸೀಸ್ ಫೈರ್ ಮಾಡಿಕೊಂಡ್ರು, ಯುದ್ಧ ವಿರಾಮವನ್ನು ಮಾಡಿಕೊಂಡ್ರು. ಯುದ್ಧ ವಿರಾಮ ಮಾಡಿಕೊಂಡ ನಡುವೆ, ಅದರ ನಡುವೆ ಕೂಡ ಯುದ್ಧ ವಿರಾಮವನ್ನು ಉಲ್ಲಂಘಿಸಿ ಪಾಕಿಸ್ತಾನದ ಏರ್ ಫೋರ್ಸ್ ಒಂದು ಏರ್ ಸ್ಟ್ರೈಕ್ ಅನ್ನು ಮಾಡುತ್ತೆ. ಎಲ್ಲಿ ಮಾಡುತ್ತೆ? ಪಾಕ್ಟಿಕಾ ಪ್ರಾವಿನ್ಸ್ ಅಂತ ಒಂದು ರಾಜ್ಯ, ಪಾಕ್ಟಿಕಾ ಅನ್ನುವಂತಹ ರಾಜ್ಯ ಅಫ್ಘಾನಿಸ್ತಾನದಲ್ಲಿರೋದು. ಆ ರಾಜ್ಯದ ಮೇಲೆ, ಆ ಪ್ರಾವಿನ್ಸ್ನ ಮೇಲೆ ಪಾಕಿಸ್ತಾನದ ಏರ್ ಫೋರ್ಸ್ ಏರ್ ಸ್ಟ್ರೈಕ್ ಮಾಡುತ್ತೆ. ಯಾವಾಗ? ಸೀಸ್ ಫೈರ್ ಇರುವಾಗ. ಇನ್ನು ಈ ಗಲಾಟೆ ಯಾಕೆ ನಡೀತಾ ಇದೆ ಅಂದರೆ, ಆ ಬಾರ್ಡ್ರಲ್ಲಿ ಅವರಿಗೆ ಸ್ವಲ್ಪ ಒಂದಷ್ಟು ಕ್ಲಾಶಸ್ ಇದೆ. ಪಾಕಿಸ್ತಾನ ಅಫ್ಘಾನಿಸ್ತಾನದಲ್ಲಿ ಉಗ್ರವಾದವನ್ನು ಬೆಳೆಸ್ತಾ ಇದೆ ತಾಲಿಬಾನ್ ವಿರುದ್ಧವಾಗಿ. ತಾಲಿಬಾನೇ ಒಂದು ಉಗ್ರವಾದದ ಹಿನ್ನೆಲೆಯಂತಹ ಒಂದು ಗುಂಪು. ಆ ಗುಂಪು ಆಪಾದನೆ ಮಾಡ್ತಿದೆ, ಪಾಕಿಸ್ತಾನ ಇನ್ನೊಂದು ಉಗ್ರವಾದಿ ಗುಂಪುಗಳನ್ನು ತಂದು ನಮ್ಮ ದೇಶದಲ್ಲಿ ಬಾಂಬ್ ಬ್ಲಾಸ್ಟ್ಗಳು ಮಾಡಿಸ್ತಿದೆ, ಬೇರೆ ಅಕ್ರಮ ಚಟುವಟಿಕೆಗಳು ಮಾಡಿಸ್ತಿದೆ, ಡ್ರಗ್ಸ್ ದಂಧೆ ಮಾಡಿಸ್ತಿದೆ, ಈ ಎಲ್ಲವನ್ನು ಮಾಡ್ತಿದೆ. ಹಾಗಾಗಿ ನಾವು ಬಾರ್ಡ್ರಲ್ಲಿ ಟೈಟ್ ಸೆಕ್ಯೂರಿಟಿ ಹಾಕೊಂಡಿದೀವಿ ಅಂತ ತಾಲಿಬಾನ್ ಹೇಳ್ತಿದೆ. ಇನ್ನು ಪಾಕಿಸ್ತಾನದ ಯೋಗ್ಯತೆ ನೋಡಿ, ತಾಲಿಬಾನೇ ಆ ಮಾತು ಹೇಳುತ್ತೆ ಅಂದ್ರೆ ಪಾಕಿಸ್ತಾನ ಉಗ್ರವಾದನ ಬೆಳೆಸುತ್ತೆ, ಸ್ಮಗ್ಲಿಂಗ್ ಬೆಳೆ ಬೆಳೆಸುತ್ತೆ, ಡ್ರಗ್ಸ್ನ ಬೆಳೆಸುತ್ತೆ ಅಂತ ತಾಲಿಬಾನ್ ಹೇಳ್ತಾ ಇದೆ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ತಾಲಿಬಾನ್ ಹೇಳುತ್ತೆ ಅಂದ್ರೆ ಪಾಕಿಸ್ತಾನದವರ ಯೋಗ್ಯತೆ ಎಷ್ಟು ನೀಚ ಮಟ್ಟದ್ದು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಅದರ ಜೊತೆಗೆ ತಾಲಿಬಾನ್ ಮೊನ್ನೆ ಕಳೆದ ವಾರ ಭಾರತಕ್ಕೆ ಬಂದು ಭಾರತದ ಜೊತೆ ಒಂದಷ್ಟು ಸ್ನೇಹದ ಹಸ್ತವನ್ನು ಚಾಚಿತ್ತು. ಅದು ಸಹ ಪಾಕಿಸ್ತಾನಕ್ಕೆ ಒಂದಷ್ಟು ಉರಿಯನ್ನು ತಂದಿದೆ. ಆ ಉರಿಯ ಹಿನ್ನೆಲೆಯಲ್ಲೇ ಮೊನ್ನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಯ್ತು ಅಫ್ಘಾನಿಸ್ತಾನ್ ಬಾರ್ಡ್ರಲ್ಲಿ, ಇದೇ ಪಾಕ್ಟಿಕಾ ಅನ್ನುವಂತಹ ಜಾಗದಲ್ಲಿ ಪ್ರಾವಿನ್ಸ್ಗೆ. ಅಲ್ಲಿ ಗಲಾಟೆ ಆಯಿತು. ಮೂವತ್ತರಿಂದ ಐವತ್ತು ಜನ ಸೈನಿಕರು ಸತ್ತು ಹೋಗಿದ್ದಾರೆ ಅಂತ ಸುದ್ದಿ ಬಂತು. ಆನಂತರ ಸೀಸ್ ಫೈರ್. ಆದರೆ ಸೀಸ್ ಫೈರ್ ನಡುವೆ ಈ ಕೃತ್ಯವನ್ನು ಪಾಕಿಸ್ತಾನ ಮಾಡಿದೆ. ಅಲ್ಲಿಗೆ ಪಾಪ ಬೇರೆ ಬೇರೆ ರಾಜ್ಯಗಳಿಂದ ಕ್ರಿಕೆಟರ್ಸ್ ಬಂದಿದ್ರು ಅಲ್ಲೊಂದು ಫ್ರೆಂಡ್ಲಿ ಮ್ಯಾಚ್ ಆಡೋದಕ್ಕೆ. ಜನವಸತಿ ಇರುವಂತಹ ಪ್ರದೇಶದ ಮೇಲೆ ಈ ಪಾಕಿಸ್ತಾನ ಅನ್ನುವಂತಹ ಕ್ರೂರಿ ಭಿಕ್ಷುಕ ರಾಷ್ಟ್ರ, ಅವ್ರಿವ್ರ ಹತ್ರ ಬಾಂಬುಗಳು ಭಿಕ್ಷೆ ಬೇಡ್ಕೊಂಡು ಬರೋದು, ಅದನ್ನು ಉಗ್ರವಾದಿಗಳಿಗೊಂದಷ್ಟು ಕೊಡೋದು, ಇದು ಒಂದಷ್ಟು ಜನರ ಮೇಲೆ ಹಾಕೋದು, ತನ್ನದೇ ದೇಶದ ಜನರ ಮೇಲೆ ಹಾಕೋದು. ಬಲೂಚಿಸ್ತಾನದಲ್ಲೂ ಹಾಕತ್ತೆ, ಇನ್ನೇನೋ ಫಕ್ತುಂಗು ಅಲ್ಲೂ ಹಾಕತ್ತೆ, ಎಲ್ಲಿ ಬೇಕಾದ್ರೂ ಹಾಕತ್ತೆ, ತನ್ನದೇ ಜನರ ಮೇಲೆ ಹಾಕತ್ತೆ. ಅವಾಗ ಅವಾಗ ಕಾಲ್ ಕೆರ್ಕೊಂಡು ಅಫ್ಘಾನಿಸ್ತಾನದ ಕಡೆಗೂ ಒಂದಷ್ಟು ಹಾಕ್ತಿರುತ್ತೆ ಇತ್ತೀಚೆಗೆ. ಅದೇ ಕೆಲಸವನ್ನ, ಅದೇ ನೀಚತನವನ್ನ ಈಗ ಅಫ್ಘಾನಿಸ್ತಾನ ಮೇಲೆ ಮಾಡಿದೆ. ಈ ಪಾಕ್ಟಿಕಾ ಅನ್ನುವಂಥ ಜಾಗದಲ್ಲಿ ಫ್ರೆಂಡ್ಲಿ ಮ್ಯಾಚ್ ಆಡೋದಕ್ಕೆ ಬಂದಿದ್ದಂತಹ ಕ್ರಿಕೆಟ್ ಟೀಮ್ನ ಕೆಲವರು ಪಾಪ ಅಲ್ಲಿ ಯಾವುದೋ ಔತಣಕೂಟ ಏರ್ಪಡಿಸಿದ್ರಂತೆ. ಬೇರೆ ರಾಜ್ಯಗಳಿಂದ ಕ್ರಿಕೆಟರ್ಸ್ ಬಂದಿದ್ದಾರೆ, ಉದಯೋನ್ಮುಖ ಕ್ರಿಕೆಟರ್ಗಳು, ರಾಷ್ಟ್ರಕ್ಕೆ ಆಡೋದಕ್ಕೆ ಆಲ್ಮೋಸ್ಟ್ ಸೆಲೆಕ್ಟ್ ಆಗ್ತಿರುವಂತಹ ಅಷ್ಟು ಟ್ಯಾಲೆಂಟೆಡ್ ಕ್ರಿಕೆಟಿಗರು. ಅಲ್ಲಿ ಒಂದು ಬಾಂಬ್ ಹಾಕ್ತಾ, ಫಂಕ್ಷನ್ ಮೇಲೆ ಬಾಂಬ್ ಹಾಕಿದೆ ಪಾಕಿಸ್ತಾನ. ಅಲ್ಲಿ ಎಂಟು ಜನ ಸತ್ತು ಹೋಗಿದ್ದಾರೆ. ಅದರಲ್ಲಿ ಐದು ಜನ ನಾಗರಿಕರು, ಇನ್ನು ಈ ಮೂರು ಜನ ಪಾಪ ಕ್ರಿಕೆಟರ್ಸು. ಯಾರು ಕ್ರಿಕೆಟರ್ಗಳು? ಕಬೀರ್ ಅನ್ನುವಂತಹ ಕ್ರಿಕೆಟಿಗ, ಸಿಬ್ಗತುಲ್ಲಾ ಅನ್ನುವಂತಹ ಕ್ರಿಕೆಟಿಗ, ಹರೂನ್ ಅನ್ನುವಂಥವ್ರು, ಮೂರು ಜನ ಕ್ರಿಕೆಟು ಸಣ್ಣ ಹುಡುಗರು, ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಹುಡುಗರು, ನ್ಯಾಷನಲ್ ಲೆವೆಲ್ಗೆ ಆಡಬೇಕು ಅಂತ ದೊಡ್ಡ ಕನಸು ಕಂಡಿದ್ದವರು. ಇವರ ಕೃತ್ಯಕ್ಕೆ, ಪಾಪದ ಕೃತ್ಯಕ್ಕೆ, ಅದಕ್ಕೆ ಈ ಪಾಕಿಸ್ತಾನನ ಪಾಪಿ ಪಾಕಿಸ್ತಾನ ಅಂತ ಕರೆಯೋದು. ಅದು ಯಾರನ್ನೂ ಸಹ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ. ತಾನೂ ನಾಶ ಆಗ್ತಿರುತ್ತೆ, ಇನ್ನೊಬ್ಬರನ್ನೂ ನಾಶ ಮಾಡೋಕೆ ಪ್ರಯತ್ನ ಮಾಡ್ತಿರುತ್ತೆ. ಆ ಪ್ರಯತ್ನದಲ್ಲೇ ಇನ್ನೊಂದಷ್ಟು ಒಳಗೊಳಗೆ ಇದು ನಾಶ ಆಗ್ತಾ ಬಿಕಾರಿಯಾಗಿ ಎಲ್ಲಿ ಹೋದ್ರೂ ಭಿಕ್ಷೆ ಬೇಡ್ಕೊಂಡಿರುತ್ತೆ. ಯುರೋಪ್ಗೆ ಹೋಗಿ ಭಿಕ್ಷೆ ಬೇಡ, ಅಮೆರಿಕಾಗೆ ಹೋಗಿ ಭಿಕ್ಷೆ ಬೇಡ, ವರ್ಲ್ಡ್ ಬ್ಯಾಂಕ್ಗೆ ಹೋಗಿ ಭಿಕ್ಷೆ ಬೇಡ, ಯಾರ ಹತ್ರ ಆದ್ರೂ ಬೇಕಾದ್ರೂ ಭಿಕ್ಷೆ ಬೇಡ, ಚೈನಾ ಹತ್ರ ಭಿಕ್ಷೆ, ರಷ್ಯಾ ಹತ್ರ ಭಿಕ್ಷೆ, ಎಲ್ಲಿ ಭಿಕ್ಷೆ ಸಿಗುತ್ತೆ ಅಂದ್ರೆ ಅಲ್ಲಿಗೆ ಹೋಗ್ಬಿಡೋದು, ಅಲ್ಲಿಗೆ ಹೋಗ್ಬಿಡೋದು. ಅಂತಹ ನೀಚತನ ಇದು. ಈಗ ಇದನ್ನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಲ್ಲ ಕ್ರಿಕೆಟ್ ಸಂಸ್ಥೆಗಳು ಸಹ ಟೀಕೆ ಮಾಡಿದ್ದಾವೆ, ಶೋಕ ವ್ಯಕ್ತಪಡಿಸಿದ್ದಾವೆ. ಅಫ್ಘಾನಿಸ್ತಾನ್ ಕ್ರಿಕೆಟ್ ಬೋರ್ಡ್ ಅಂತೂ ರೊಚ್ಚಿಗೆದ್ದುಬಿಟ್ಟಿದೆ. ಈ ತಿಂಗಳ ಕೊನೆಯಲ್ಲಿ ಅಲ್ಲೊಂದು ಟ್ರೈನೇಷನ್ ಸೀರೀಸ್ ನಡಿಬೇಕಾಗಿತ್ತು, ತ್ರಿಕೋಣ ಸ್ಪರ್ಧೆ, ತ್ರಿಕೋಣ ಟೂರ್ನಮೆಂಟನ್ನು ನಡಿಬೇಕಾಗಿತ್ತು. ಆದ್ದರಿಂದ ಅಫ್ಘಾನಿಸ್ತಾನ ತಂಡವನ್ನು ವಾಪಸ್ ಹೇಳ್ಕೊಂಡಿದ್ದಾರೆ, ನಾವು ಪಾಲ್ಗೊಳ್ಳೋದಿಲ್ಲ, ಪಾಕಿಸ್ತಾನದಲ್ಲಿ ಕ್ರಿಕೆಟ್ ಆಡಲ್ಲ ಅಂತ. ಅಫ್ಘಾನಿಸ್ತಾನ, ತಾಲಿಬಾನ್ ಆಡಳಿತ ಇರುವಂತಹ ಅಫ್ಘಾನಿಸ್ತಾನ ಹೇಳ್ತಿದೆ, ನಾವು ಪಾಕಿಸ್ತಾನಲ್ಲಿ ಗೇಮ್ ಆಡಲ್ಲ, ಕ್ರಿಕೆಟ್ ಆಡಲ್ಲ ಅಂತ. ಇನ್ನು ಅಫ್ಘಾನಿಸ್ತಾನದ ಲೆಜೆಂಡ್ರಿ ದೊಡ್ಡ ಪ್ಲೇಯರ್ ರಶೀದ್ ಖಾನ್ ಅವರು ಸಹ ಕೆಂಡಮಂಡಲ ಆಗಿದ್ದಾರೆ ಪಾಕಿಸ್ತಾನದ ಮೇಲೆ. ಪಾಕಿಸ್ತಾನದ ಈ ಕೃತ್ಯ ಕ್ಷಮಿಸೋದಕ್ಕೆ ಅರ್ಹನೇ ಅಲ್ಲ. ಪ್ಲಸ್ ಪಾಕಿಸ್ತಾನದಲ್ಲೊಂದು ಭಿಕಾರಿ ಪಿ ಎಸ್ ಎಲ್ ಅಂತ ನಡೆಯುತ್ತೆ, ಪಾಕಿಸ್ತಾನ್ ಪ್ರೀಮಿಯರ್ ಲೀಗ್ ಅಂತ, ಸೂಪರ್ ಲೀಗ್ ಎಂಥದ್ದು, ಈ I P L ಥರ.
P S L ಅಂತ ನಡೆಯುತ್ತೆ ಅಲ್ಲಿ. ಅದರಲ್ಲಿ ರಶೀದ್ ರಶೀದ್ ಖಾನ್ ಆಡ್ತಿದ್ರು, ಅಫ್ಘಾನಿಸ್ತಾನದವರು, ಟಿ ಟ್ವೆಂಟಿ ಕ್ಯಾಪ್ಟನ್ ಇವರು, ಬೇರೆ ಒನ್ ಡೇ ಮತ್ತು ಟೆಸ್ಟ್ಗೆ ಮಾಜಿ ಕ್ಯಾಪ್ಟನ್. ಅವರು ಹೇಳಿದರೆ, ನಾನು ಇನ್ಮೇಲೆ ಪಿ ಎಸ್ ಎಲ್ ಅಲ್ಲಿ ಆಡಲ್ಲ, ನಾನು ಆಡಲ್ಲ, ಅದೊಂದು ದರಿದ್ರ ರಾಷ್ಟ್ರ, ನನ್ನ ದೇಶದ ಜನರನ್ನು ಕೊಲ್ತಾ ಇದೆ, ನನ್ನ ದೇಶದ ಕ್ರಿಕೆಟಿಗರನ್ನು ಕೊಂದಿದೆ, ನಾನು ಇನ್ಮೇಲೆ ಪಿ ಎಸ್ ಎಲ್ ಅಲ್ಲಿ ಆಡಲ್ಲ ಅಂತ. ಅಷ್ಟು ಮಟ್ಟಕ್ಕೆ ಉಗಿಸ್ಕೋಬೇಕು ಪಾಕಿಸ್ತಾನ. ಯಾರು ಸಣ್ಣ ಸಣ್ಣ ಹುಡುಗರು ಉಗಿಬೇಕು ಅದಕ್ಕೆ, ಆದರೂ ಸಹ ಬುದ್ಧಿ ಬರಲ್ಲ. ಅಮಾಯಕರನ್ನು ಸುಮ್ ಸುಮ್ಮನೆ ಕೊಲ್ಲೋದು. ನೀವು ಏರ್ ಸ್ಟ್ರೈಕ್ ಮಾಡ್ತೀನಿ ಅಂದರೆ ನಿಮಗೆ ನಿಜವಾಗ್ಲೂ ಉಗ್ರರು ಅಂತ ಯಾರಾದರೂ ಇದ್ದಾರೆ ಅನ್ನೋದು ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಮಾಡಬೇಕು, ಜನವಸತಿ ಪ್ರದೇಶಗಳ ಮೇಲೆ. ಅದು ಯುದ್ಧ ವಿರಾಮ ಅಂತ ಘೋಷಣೆ ಮಾಡಿಕೊಂಡು ಆ ಯುದ್ಧ ವಿರಾಮದ ನಡುವೆ ಇಂತಹ ಕಂತ್ರಿ ಕೆಲಸ ಮಾಡ್ತಾರಲ್ಲ, ಇದಕ್ಕೆ ಏನು ಹೇಳೋಣ, ಇದಕ್ಕೆ ಏನು ಹೇಳೋಣ ಹೇಳಿ? ಅದಕ್ಕೆ ಪಾಕಿಸ್ತಾನ ಈ ಈ ಬಾಳು ಬಾಳ್ತಿರೋದು, ಈ ಬಾಳು ಬಾಳ್ತಿರೋದು, ಭಿಕ್ಷುಕತ ಅಷ್ಟಾಗಿ ಬದುಕ್ತಿರೋದು. ಏನೇ ಆಗಲಿ, ಉದಯೋನ್ಮುಖ ಮೂರು ಕ್ರಿಕೆಟಿಗರು ಜೀವ ಕಳ್ಕೊಂಡಿದ್ದಾರೆ, ನ್ಯಾಷನಲ್ ಲೆವೆಲ್ ಆಡಬಹುದಾದಂತಹ ಟ್ಯಾಲೆಂಟೆಡ್ ಕ್ರಿಕೆಟಿಗರು. ಅದಕ್ಕೆ ಪಾಕಿಸ್ತಾನ ಅನ್ನುವಂಥ ಪಾಪಿ ರಾಷ್ಟ್ರ ಕಾರಣ ಆಗಿದೆ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.